Hey guys, welcome back to Muneer's Positivity YouTube channel. ಹೇಗಿದ್ದಾರೆ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಎಸ್, ಮತ್ತೊಮ್ಮೆ ನಾನು ಮತ್ತು ಅಮ್ಮ ಡಿನ್ನರ್ ಸ್ಪೆಷಲ್ ಮಾಡೋಕ್ಕೆ ಬಂದಿದ್ದೀವಿ. ಎಸ್, ಮತ್ತೊಮ್ಮೆ ಇವತ್ತು ನಾನು ಮತ್ತು ಅಮ್ಮ ಒಟ್ಟಿಗೆ ಸೇರಿ ಇವತ್ತಿನ ರಾತ್ರಿಗೆ ನಮ್ಮ ಫುಡ್ನ ಪ್ರಿಪೇರ್ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಬಂದು PUTTU and KADLA CURRY. Yes, Kerala's famous PUTTU and KADLA CURRY, even my favourite too. So ಇವತ್ತು ನಾವು ಅದನ್ನು ಟ್ರೈ ಮಾಡ್ತಿದ್ದೇವೆ. ಟ್ರೈ ಮಾಡ್ತೀವಿ ಅಂದರೆ ಮುಂಚೆನೂ ಮಾಡಿದ್ದೀವಿ, ತುಂಬ ಮಾಡ್ತಾ ಇರ್ತೀವಿ. ಸೊ ಇವತ್ತು ಕೂಡ ಮಾಡೋಣ ಅಂತ. ಅಂದರೆ ಯಾವಾಗಲೂ ಒಂದೇ ರೀತಿ ದೋಸೆ ಅದು ಇದೆಲ್ಲ ತಿಂದು ಬೋರಾಗುತ್ತಲ್ಲ. ಸೊ ನಾನು ಅಂದ್ಕೊಂಡು ಇವತ್ತು ಪುಟ್ಟು ಮತ್ತು ಕಡಲೆಕರಿ ಮಾಡಿ ತೋರಿಸುವ ಅಂತ. ಒಂದು ಡಿನ್ನರ್ ಸ್ಪೆಷಲ್ ರೀತಿ ಒಂದು ವ್ಲಾಗ್ ಕೂಡ ಆಗುತ್ತೆ, ನಮಗೆ ಸ್ವಲ್ಪ ಬಾಯಿಗೆ ಕೂಡ ಸ್ಪೆಷಲ್ ರೀತಿಯೂ ಆಗುತ್ತೆ. ಸೊ ಇವಾಗ ಮೊದಲಿಗೆ ಪುಟ್ಟು ಮಾಡಬೇಕು. ಪುಟ್ಟಿಗೆ ಅಂದರೆ ಅದು ಹಿಟ್ಟು ಬರಸೋ ಇದಿರ್ತಲ್ಲ, ನಾನು ತೋರಿಸ್ತೀನಿ ಪೂರ್ತಿಯಾಗಿ ಪುಟ್ಟು ಮತ್ತು ಕಡಲೆಕರಿನ ಹೇಗೆ ಮಾಡೋದು ಅಂತ. ಅಂದರೆ ಗೊತ್ತಿರುತ್ತೆ, ನಾನು ತೋರಿಸೋದು ಏನಿಲ್ಲ, ಬಟ್ ನಾನು ಜಸ್ಟ್ ನಾವು ಹೇಗೆ ಮನೇಲಿ ಮಾಡ್ತೀವಿ ಅದನ್ನು ತೋರಿಸ್ತಿರೋದು. ಸೊ ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಸೊ ಇವತ್ತು ನಮ್ಮ ಜೊತೆ ಪುಟ್ಟು ಮಾಡೋಕ್ಕೆ ನೀವು ಕೂಡ ಬನ್ನಿ. ಸೊ ಎಸ್, ಮಾಡುವ ಬನ್ನಿ. ಓಕೆ, ನಾನು ಪುಟ್ಟು ಮಾಡೋಕ್ಕೆ ತಗೊಳ್ತಿರೋ ಬ್ರ್ಯಾಂಡ್ ಬಂದು ಅಜ್ಮಿ ಪುಟ್ಟು ಪುಡಿ. ಇದರಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ನಾನು ತೊಗೊಳ್ಳೋದು ಬಂದು ಎರಡೇ ಎರಡು ಬ್ರ್ಯಾಂಡು. ಒಂದು ಅಜ್ಮಿ, ಅಜ್ಮಿ ಸಿಗಲಿಲ್ಲ ಅಂದರೆ ನಾನು ಡಬಲ್ ಹಾರ್ಸ್ ಬರುತ್ತಲ್ಲ, ಸೊ ಡಬಲ್ ಹಾರ್ಸ್ ಅದು ತೆಗಿತೀನಿ, ಇಲ್ಲಾಂದರೆ ಅಜ್ಮಿ. ಇದು ಎರಡು ಬಿಟ್ಟು ನಾನು ಯಾವುದೇ ಬೇರೆ ಯಾವುದು ತೊಗೊಳ್ಳಲ್ಲ. ಅಂದರೆ ನಂಗೆ ಗೊತ್ತಿಲ್ಲ ಒಳ್ಳೇದಾಗುತ್ತಿಲ್ಲ, ಬಟ್ ನನಗೆ ಇಷ್ಟ ಆಗೋದು ಇದೆರಡೇ. ಸೊ ನನಗೆ ಸಿಗುತ್ತೆ ಯಾವಾಗ ಬೇಕಿದ್ರು, ಇದು ಯಾವ ಅಂಗಡಿಲಾದರೂ ಅವೈಲೇಬಲ್ ಇದೆ, ಸೂಪರ್ ಮಾರ್ಕೆಟಲ್ಲೆಲ್ಲ ಎಲ್ಲಿ ಬೇಕಿದ್ದರೂ ನಿಮಗೆ ಸಿಗುತ್ತೆ ಅಜ್ಮಿ ಮತ್ತು ಡಬಲ್ ಹಾರ್ಸ್ ಇದ್ದು. ಸೊ ಎಸ್, ಇವತ್ತು ನಾವು ಮಾಡ್ತಿರೋದು ಬಂದು ಅಜ್ಮಿ ಪುಟ್ಟು ಪುಡಿಯಿಂದ. ಇದರಲ್ಲಿ ಏನು 5 ಪುಟ್ಟಾಗುತ್ತೆ. ಇದು ಬಂದು 500 ಗ್ರಾಮ್ಸ್ ಇದ್ದು ಪ್ಯಾಕೆಟ್. ಸೊ ಎಸ್, ಇನ್ನು ರೆಡಿ ಮಾಡುವ.
ಓಕೆ, ನೀವಿವಾಗ ನೋಡ್ತಿರ್ಬೋದು, ಒಂದು ಬೌಲ್ ತೊಗೊಂಡಿದ್ದೇನೆ. ಆ ಬೌಲಿಗೆ ಅಜ್ಮಿ ಪುಟ್ಟು ಪುಡಿದು ಪೂರ್ತಿ ಪ್ಯಾಕೆಟ್ ನಾನು ಹಾಕ್ಕೊಂಡಿದ್ದೇನೆ. ಸೊ ಇವಾಗ ಒಂದು ಸಣ್ಣ ಬೌಲ್ ತೊಗೊಂಡು ಆ ಬೌಲಲ್ಲಿ ಪೂರ್ತಿ ನೀರಿರಬೇಕು. ಅಂದರೆ ಬೌಲ್ ಅಂದರೆ ಸೊ ಕ್ವಾಂಟಿ ಇಷ್ಟೇ ಇದೆ, ಒಂದು ಗ್ಲಾಸ್ ನೀರಷ್ಟು ಅದು ಹಿಡಿಸುತ್ತೆ. ಸೊ ಅದರಲ್ಲಿ ಇವಾಗ ಪೂರ್ತಿ ನೀರನ್ನು ನಾನು ಹಾಕೋತೇನೆ. ಸೊ ಇವಾಗ ಇದನ್ನು ಪೂರ್ತಿ ನೀರು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಕಲಿಸ್ಕೊಂಡು ಇಡಬೇಕು ನಾವು. ಅಂದರೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನೋಡ್ತಿರ್ಬೋದು ಇವಾಗ ನಾನು ಮಿಕ್ಸ್ ಮಾಡೋದನ್ನು. ಸೊ ಈ ಒಂದು ಟೆಕ್ಸ್ಚರ್ಗೆ ಅದು ಬರುತ್ತೆ, ಅಂದರೆ ಸ್ವಲ್ಪ ನಿಮಗೆ ತರಿ ತರಿಯಾಗಿ ಅದು ಕಾಣಲಿಕ್ಕೆ ಸಿಗುತ್ತೆ. ಸೊ ಅಲ್ಲಿ ತನಕ ನೀವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಆಯಿತು, ಇನ್ನೇನಿಲ್ಲ ನೋಡಿ, ನೀವು ನೋಡ್ತಿರ್ಬೋದು ಅದು ಮಿಕ್ಸ್ ಆಗ್ತಿದೆ. ಅಂದರೆ ಹೇಗೆ ಪೌಡರ್ ಇದ್ದದ್ದು ಹೇಗೆ ಸ್ವಲ್ಪ ಅಂಟಂಟು ರೀತಿ ಟ್ರಾನ್ಸ್ಫಾರ್ಮ್ ಆಯಿತು ಅಂತ. ಸೊ ಇವಾಗ ಇದನ್ನು ಹಾಗೆ ಒಂದು 10-15 ನಿಮಿಷ ಹಾಗೆ ಇಟ್ಟರೆ ಆಯಿತು, ಮುಟ್ಲೇಬೇಡಿ. ಒಂದು ಏನಾದರೂ ಮುಚ್ಚಳ ಮುಚ್ಚಿಬಿಟ್ಟು ಒಂದು 10-15 ನಿಮಿಷ ಹಾಗೆ ಇಟ್ಟರೆ ಸಾಕು, ಅದು ರೆಡಿ ಆಗುತ್ತೆ.
ಓಕೆ, ಇವಾಗ ನೀವು ನೋಡ್ತಿರ್ಬೋದು ಕರಿ ಪ್ರಿಪೇರ್ ಮಾಡಲಿಕ್ಕೆ ನಾನೊಂದು ಕಡಾಯಿ ಇಟ್ಟಿದ್ದೇನೆ. ನಮ್ಮ ಕಡಾಯಿ ಅವಸ್ಥೆ ನೋಡಿ ಒಂದು, ಇದಕ್ಕೆ ತುಂಬ ವರ್ಷ ಆಯಿತು, ಆದರೂ ಒಳ್ಳೆಯದಿದೆ, ಏನು ಪರವಾಗಿಲ್ಲ. ಸೊ ಇವಾಗ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನಾನು ಹಾಕೊಂಡಿದ್ದು ಸನ್ಫ್ಲವರ್ ಆಯಿಲು. ನಿಮ್ಮ ಹತ್ರ ಕೋಕೋನಟ್ ಆಯಿಲ್ ಇದ್ದರೆ ಇನ್ನೂ ಒಳ್ಳೆಯದು. ಅಂದರೆ ಕೋಕೋನಟ್ ಆಯಿಲ್ ತುಂಬಾ ಚೆನ್ನಾಗಿ ಬರುತ್ತೆ, ಅಂದರೆ ಆ ಫ್ಲೇವರ್ ಏನಿದೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡಿದ್ದೇನೆ ಇವತ್ತು. ಸೊ ಅದು ಎಣ್ಣೆ ಕಾದಾದ ಮೇಲೆ ನಾವು ಅದಕ್ಕೆ ಜೀರಿಗೆ ಮತ್ತು ಬಟ್ಸೊಪ್ಪು ಹಾಕ್ಕೋಬೇಕು. ನಮ್ಮದು ಎಣ್ಣೆ ಕೂಡ ಕಾದಿರಲಿಲ್ಲ, ನಾನು ಸ್ವಲ್ಪ ಅರ್ಜೆಂಟ್ ಮಾಡಿದೆ ಅನಿಸುತ್ತೆ, ಪರವಾಗಿಲ್ಲ ಬಿಡಿ. ಸೊ ಎಣ್ಣೆ ಕಾದಾದ ಮೇಲೆ ಜೀರಿಗೆ ಬಟ್ಸೊಪ್ಪು ಹಾಕೋಬೇಕು. ಅದಾದಮೇಲೆ ಅದಕ್ಕೆ ನಾವು ಕರಿಬೇವು ಸೊಪ್ಪು ಹಾಕೋಬೇಕು. ನೋಡಿ, ಕರಿಬೇವು ಸೊಪ್ಪು ಹಾಕಿದಾಗಲೇ ಆ ಒಂದು ಪರಿಮಳ ಇದೆಯಲ್ಲ, ಆ ಪರಿಮಳ, ಆ ಒಂದು ಶಬ್ದ, ಅದಾದ ತಕ್ಷಣವೇ ನಾವು ಅದಕ್ಕೆ ನೀರು, ಆನಿಯನ್ ಮತ್ತು ಟೊಮೆಟೊ ಹಾಕೋಬೇಕು. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಒಂದು ಡೀಪ್ ಫ್ರೈ ಅಂತನೂ ಅಲ್ಲ, ಒಂದು ಸ್ವಲ್ಪ ಹೇಗೆ ಸಾಫ್ಟ್ ಮಾಡ್ಕೋಬೇಕು, ಅದೆಲ್ಲ ಒಮ್ಮೆ ಮಿಕ್ಸ್ ಆಗೋವರೆಗೂ. ಸೊ ಎಸ್,
ನೀವು ನೋಡ್ತಿರ್ಬೋದು ಇದು ಪೂರ್ತಿಯಾಗಿ ಆಗಿದೆ, ಇದರ ಹಸಿ ವಾಸನೆ ಕೂಡ ಹೋಗಿದೆ ಇವಾಗ. ಸೊ ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು 10-15 ನಿಮಿಷ ಹಾಗೆ ಇಡಬೇಕು. ತಣ್ಣಗಾದ ಮೇಲೆ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೋಬೇಕು, ಅಂದರೆ ನೈಸ್ ಪೇಸ್ಟ್ ರೀತಿ ರುಬ್ಕೋಬೇಕು. ಓಕೆ, ಸೊ ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ, ಇದಾಗಿದೆ. ಸೊ ಇವಾಗ ಇದನ್ನು ಕ್ಲೋಸ್ ಮಾಡೋಣ.
ಓಕೆ, ಇಲ್ಲಿ ನಾನು ಏನು ಹೇಳ್ತಿದ್ದೆ ಅಂದರೆ, ಸೊ ಇವಾಗೇನು ನಾವು ಮಸಾಲ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಸೊ ಅದಿನ್ನು ಆರಲಿ ಅಂತ, ಅಂದರೆ ಒಂದು 10-15 ನಿಮಿಷ ತನಕ ಅದು ತಣ್ಣಗಾದ ಮೇಲೆ ನಾವು ಅದನ್ನು ಮಿಕ್ಸಿಗೆ ಹಾಕೋಬೇಕು. ಇಲ್ಲಾಂದರೆ ಅದು ಮಿಕ್ಸಿ ತುಂಬಾ ಬಿಸಿ ಆಗಿಬಿಡುತ್ತೆ. ಸೊ ಅದು 10-15 ನಿಮಿಷ ಆದಮೇಲೆ ತಣ್ಣಗಾಗುತ್ತೆ. ಸೊ ಕೆಲವೊಮ್ಮೆ ತುಂಬ ಟೈಮ್ ತಗೊಳ್ಳುತ್ತೆ. ಸೊ ಅದು ಪೂರ್ತಿಯಾಗಿ ತಣ್ಣಗಾದ ಮೇಲೇ ನಾವು ಅದನ್ನು ಮಿಕ್ಸಿಗೆ ಹಾಕೋಬೇಕು. ಸೊ ನಾನು ಅದನ್ನೇ ಹೇಳ್ತೆ. ಅದರಲ್ಲೂ ಈ ಸೆಕೆ ಬೇರೆ, ತುಂಬ ಅಡುಗೆ ಗ್ಯಾಸ್ ಮೇಲೆ ಅಂತೂ ನಿಲ್ಲೋಕಾಗ್ತಿರ್ಲಿಲ್ಲ. ಸೊ ಇವಾಗ ಏನು ನಾನು ತೋರಿಸ್ತಿದ್ದೀನಿ ಅದು ಪುಟ್ಟು ಮೇಕರ್ ಆಯಿತಾ. ಸೊ ನಿಮಗೆ ಇದು ಎಲ್ಲ ಶಾಪಲ್ಲೂ ಸಿಗುತ್ತೆ, ಅಂದರೆ ಸೂಪರ್ ಮಾರ್ಕೆಟಲ್ಲಿ ಅಥವಾ ಈ ಪಾತ್ರೆದೇ ಶಾಪಲ್ಲಿ ಇರುತ್ತಲ್ಲ, ಅಲ್ಲೆಲ್ಲ ಸಿಗುತ್ತೆ. ಅದಕ್ಕೆ ಕೆಲವೊಂದು ತುಂಬ ಕಾಸ್ಟ್ಲಿಯಾಗಿ ಬರುತ್ತೆ, ಕೆಲವೊಂದು ತುಂಬ ಕಮ್ಮಿ ಚೀಪಾಗಿ ಸಿಗುತ್ತೆ. ಇದು ನಮ್ಮದು ಕಮ್ಮಿದು, ಆದರೆ ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ, ಪುಟ್ಟೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನು ಅದನ್ನೇ ಹೇಳ್ತಿದ್ದೆ. ಸೊ ಎಸ್, ಇವಾಗ ಇನ್ನದು ರೆಡಿ ಆಗ್ತಾ ಬಂತು. ಸೊ ಇವಾಗ ನಾವು ಪುಟ್ಟು ಮಾಡಲಿಕ್ಕೆ ತಯಾರು ಮಾಡ್ತಿದ್ದೇವೆ. ಇನ್ನೊಂದು ಮೈನ್ ವಿಷಯ ನನಗೆ ಹೇಳಲಿಕ್ಕೆ ಮರ್ತೋಯ್ತು. ಸೊ ನಾವು ಮೊದಲಿಗೆ ಅದನ್ನು ಪುಟ್ಟು ರೆಡಿ ಮಾಡ್ತೇವಲ್ಲ, ಆವಾಗಲೇ ಉಪ್ಪು ಹಾಕೋಬೇಕಿತ್ತು, ನನಗೆ ಮರ್ತೋಯ್ತು. ಅಮ್ಮ ಹೇಳಿದರು ನೀನು ಉಪ್ಪು ಹಾಕಲಿಲ್ಲ ಅಂತ. ಸೊ ಆಮೇಲೆ ಇವಾಗ ನಾನು ಉಪ್ಪು ಹಾಕ್ಕೊಂಡೆ, ಆದರೆ ಅದನ್ನು ತೋರ್ಸೋಕ್ಕಾಗಲಿಲ್ಲ. ಸೊ ನೀವೇನು ಮಾಡಿ ಅಂದರೆ, ಮೊದಲಿಗೆ ನೀವು ಮಾಡ್ತೀರಲ್ಲ, ನಾನು ಹೇಳ್ತೇನೆ, ಮೊದಲಿಗೆ ನಾವು ಹಿಟ್ಟಿಗೆ ನೀರು ಹಾಕ್ತೀವಲ್ಲ, ಸೊ ಆವಾಗಲೇ ಸ್ವಲ್ಪ ಉಪ್ಪು ಹಾಕಿ ನೋಡಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಯ್ತಾ. ಸೊ ನನಗೆ ಹೇಳಕ್ಕೆ ಮರ್ತೋಯ್ತು. ಸೊ ಇವಾಗ ನಾನೇನು ಮಾಡಿದೆ ಅಂದರೆ, ಅದಕ್ಕೆ ಪುಟ್ಟು ಅದು ರೆಡಿಯಾಗಿತ್ತಲ್ಲ 10-15 ನಿಮಿಷ ಆದಮೇಲೆ. ಸೊ ಇವಾಗ ಅದಕ್ಕೆ ನಾನು ತೆಂಗಿನಕಾಯಿ ಹಾಕ್ಕೊಂಡೆ. ತೆಂಗಿನಕಾಯಿನ ನಿಜವಾಗ್ಲೂ ಹೀಗೆ ಹಾಕೋದಲ್ಲ, ಪುಟ್ಟು ಮಾಡುವಾಗ ಅದನ್ನು ನಾವು ಲೇಯರ್ ಲೇಯರ್ ರೀತಿ ಕಟ್ಟಬೇಕಾಗುತ್ತೆ. ಅಂದರೆ ಆ ಪುಟ್ಟು ಮೇಕರ್ ಇದ್ದರೆ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿ, ಆಮೇಲೆ ಸ್ವಲ್ಪ ಹಿಟ್ಟು ಹಾಕಿ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಕಿ, ಮತ್ತೆ ಹಿಟ್ಟು ಹಾಕಿ, ಆಮೇಲೆ ಮೇಲಕ್ಕೆ ತೆಂಗಿನಕಾಯಿ ನಾವು ಟಾಪಿಂಗ್ ಮಾಡ್ತೇವೆ. ಅಂದರೆ 3 ಲೇಯರ್ ಆಗಿ ತೆಂಗಿನಕಾಯಿ ಬರುತ್ತೆ. ಆ್ಯಕ್ಚುಲಿ ಆ ರೀತಿ ಮಾಡೋದು, ಬಟ್ ನನಗದು ತುಂಬಾ ಇಷ್ಟ ಆಗಲ್ಲ. ಅಂದರೆ ಯಾಕೆ ನನಗೆ ತೆಂಗಿನಕಾಯಿ ಅದು ತಿನ್ನಲಿಕ್ಕೆ ಸಿಗೋದು ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಈ ರೀತಿ ಪುಟ್ಟು ನಾವೇನು ಹಿಟ್ಟು ರೆಡಿ ಮಾಡ್ಕೋತೀವಲ್ಲ, ಸೊ ಆವಾಗಲೇ ನಾನು ತೆಂಗಿನಕಾಯಿನ ಹಾಕೋತೀನಿ. ಸೊ ಆವಾಗ ಅದು ತಿನ್ನಲಿಕ್ಕೆ ಸಿಗೋದಿಲ್ಲ, ಅಂದರೆ ಮಿಕ್ಸ್ ಆಗುತ್ತೆ, ಬಟ್ ತಿನ್ನಲಿಕ್ಕೆ ಅಷ್ಟೇನು ಸಿಗೋದಿಲ್ಲಲ್ಲ. ಸೊ ಹಾಗಾಗಿ ಇವಾಗ ಏನು ಮಾಡ್ತಿದ್ದೀನಿ ಅಂದರೆ, ನಾವು ಆವಾಗಲೇ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ವಲ್ಲ, ಅದೇ ಬೌಲಲ್ಲಿ ನೀರನ್ನು ನಾವು ಪೂರ್ತಿಯಾಗಿ ಹಾಕೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಅದನ್ನು ಈ ರೀತಿ ನಾವು ಮಾಡಬೇಕಾಗತ್ತೆ. ಅಂದರೆ ಸ್ವಲ್ಪ ಸ್ವಲ್ಪ ಆಗಿ ಅದನ್ನು ಪುಡಿ ಪುಡಿ ಮಾಡ್ತಾ ಮಾಡ್ತಾ ಅದು ಒಂದು ಉಂಡೆ ರೀತಿ ನಮಗೆ ಸಿಗಬೇಕು. ಅಂದರೆ ಅದು ಉಂಡೆ ಕಟ್ಟಲಿಕ್ಕೆ ಸಿಗಬೇಕು ನಮಗೆ. ಇವಾಗ ನೋಡಿ, ನಾನು ತೋರಿಸ್ತೀನಿ ಆ ವಿಡಿಯೋದಲ್ಲಿ. ಅದು ಉಂಡೆ ಕಟ್ಟುವಾಗ ಉಂಟಲ್ಲ, ಕರೆಕ್ಟಾಗಿ ನಿಮಗೆ ಸಿಗಬೇಕು ಕೈಯಲ್ಲಿ ಅದು. ಅಲ್ಲಿ ತನಕ ನಾವು ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದು ಮಾಡಬೇಕು. ಇಲ್ಲಾಂದರೆ ನೀವು ನೀರಿನ ಅಂಶ ಕಡಿಮೆ ಆದರೆ ಅದು ಪುಟ್ಟು ನಿಜವಾಗ್ಲೂ ಸರಿಯಾಗಿ ಬರಲ್ಲ. ಅಂದರೆ ನಿಮಗೆ ತುಂಡಾಗುತ್ತೆ, ಅದು ಕರೆಕ್ಟಾಗಿ ಸಿಗಲ್ಲ ನಿಮಗೆ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಹೇಳ್ತಿರು, ನೀರು ಯಾವಾಗಲೂ ನಾವು ಕರೆಕ್ಟ್ ಅಳತೆ ಪ್ರಮಾಣದಲ್ಲೇ ಹಾಕಬೇಕು, ಅದನ್ನು ನೋಡಿಕೊಂಡೇ ಹಾಕಬೇಕು. ಒಂದೇ ಸತಿ ನೀರು ಹಾಕೋದಲ್ಲ, ನೀರು ಸಾಕಾಗಲಿಲ್ವೋ ಏನೋ ಹಾಗೆ ಯೋಚನೆ ಮಾಡಿಕೊಂಡು ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು ಅದಕ್ಕೆ. ಸೊ ಆವಾಗಲೇ ಅದು ಕರೆಕ್ಟಾಗಿ ಹಿಟ್ಟು ನಮಗೆ ಸಿಗುತ್ತೆ. ಸೊ ಇವಾಗ ನೀವು ನೋಡ್ತಿರ್ಬೋದು, ನಾನು ಉಂಡೆ ಕಟ್ತಿದ್ದೀನಿ, ಅದು ಕರೆಕ್ಟಾಗಿ ಬೀಳ್ತಿದೆ ನೋಡಿ. ಮತ್ತೊಮ್ಮೆ ನೋಡ್ಬೋದು ನೀವು, ಕರೆಕ್ಟಾಗಿ ಈ ರೀತಿ ನಿಮಗೆ ಸಿಕ್ಕಿದರೆ ಅದು ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ ಅಷ್ಟೇ.
ಓಕೆ, ಇವಾಗ ನೀರು ಕುದೀತಾ ಬಂದಿದೆ. ಸೊ ಇವಾಗ ಇದನ್ನು ಈ ರೀತಿ ಇಟ್ಟರಾಯಿತು. ಇದೊಂದು 7-8 ನಿಮಿಷ ಬೆಂದರೆ ಸಾಕು, ಪುಟ್ಟು ರೆಡಿ ಆಗುತ್ತೆ. ಸೊ ಇನ್ನೊಂದು 8 ನಿಮಿಷದ ಬೇಯಲಿ, ಆಮೇಲೆ ನಾನು ನಿಮಗೆ ತೋರಿಸ್ತೇನೆ. ಇವಾಗ ನೀವು ನೋಡ್ತಿರ್ಬೋದು ತುಂಬಾ ಹಾವಿ ಬರ್ತಿದೆ, ಇದರ ಅರ್ಥ ಬೆಂದಿದೆ ಅಂತ. ಸೊ ಇವಾಗ ಗ್ಯಾಸ್ ಮೆಲ್ಲ ಮಾಡಿದರೆ ಅಂದರೆ ನೆಕ್ಸ್ಟ್ ನಾವು ಮಾಡ್ತೇವಲ್ಲ, ಸೊ ಗ್ಯಾಸ್ನ ಮೆಲ್ಲ ಇಟ್ಟು ಮಾಡಬೇಕಾಗತ್ತೆ. ಬಟ್ ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ, ಅಂದರೆ ನನಗೆ ಸ್ವಲ್ಪ ಲೇಟ್ ಆಗ್ಬೋದು ಇವಾಗ ಮಾಡುವಾಗ. ನಾನು ಮೊದಲಿಗೊಂದು ಮಾಡಿ ತೋರಿಸ್ತಿರೋದಷ್ಟೇ ವೀಡಿಯೋಗೋಸ್ಕರ. ಸೊ ಇನ್ನು ನೆಕ್ಸ್ಟ್ ನಾನು ಮಾಡ್ತೇನೆ. ಮೊದಲು ಅದಕ್ಕಿಂತ ಮುಂಚೆ ಕರಿ ಮಾಡಬೇಕು, ಕರಿ ಆಗಲಿಲ್ಲ. ಸೊ ಇವಾಗ ತೋರಿಸ್ತೇನೆ ಇದನ್ನು. ಮದಿ ಮದಿ, ಆರಾಮ್ಸೆ ಆರಾಮ್ಸೆ. ಎಸ್, ಸೊ ಎಸ್, ನೀವೀಗ ನೋಡ್ತಿರ್ಬೋದು ಪುಟ್ಟು ರೆಡಿಯಾಗಿದೆ. ತುಂಬ ಚೆಂದ ಕೂಡ ಬಂದಿದೆ, ಆದರೆ ಸ್ವಲ್ಪ ಶೇಪ್ಲೆಸ್ ಆಗಿದೆ, ಪರವಾಗಿಲ್ಲ, ನಮಗೆ ತಿನ್ನೋಕ್ಕೆ ಸಾಕಿದು. ಇನ್ನು ನೆಕ್ಸ್ಟ್ ಚಂದ ಬರ್ಬೋದು. ಸೊ ಎಸ್, ರೆಡಿಯಾಗಿದೆ. ಸೊ ಎಸ್, ಇವಾಗ ನಾವು ರುಬ್ಕೋತಿದ್ದೀವಿ. ಇವಾಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಸೊ ಇವಾಗ ಮಿಕ್ಸಿಗೆ ಹಾಕಿ ಚಂದ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಯ್ತು. ತುಂಬ ಒಳ್ಳೆ ನೈಸ್ ಪೇಸ್ಟ್ ಆಗಬೇಕು. ಆಮೇಲೆ ಅದನ್ನು ಏನು ಮಾಡೋದು ಅಂತ ನಾನು ತೋರಿಸ್ತೇನೆ.
ಓಕೆ, ನಾವೀಗ ಅದನ್ನು ರುಬ್ಬಿಟ್ಕೊಂಡಿದ್ದನ್ನು ನಾವು ಹಾಕಿದ್ವಲ್ಲ, ಹಾಕಿದ ಮೇಲೆ ಸ್ವಲ್ಪ ಹೊತ್ತು ನಾನು ಹಾಗೆ ಕೈಯಾಡಿಸ್ತಿದ್ದೆ, ಅದರ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ. ಸೊ ಇವಾಗ ಅದಕ್ಕೆ ಕಡಲೆ ಹಾಕಿದ್ದೀನಿ. ಅಂದರೆ ನಮ್ಮನೇಲಿ ಇವತ್ತು ಖಾಲಿ ಕಡಲೆ, ನಾನು ಅಂದ್ಕೊಂಡಿದ್ದೆ ಖಾಲಿ ಕಡಲೆ ಮಾತ್ರ ಬೇಯಿಸಿಟ್ಟಿರೋದು ಅಂತ, ಬಟ್ ಅಲ್ಲ, ಅಮ್ಮ ಕಡಲೆ ಜೊತೆಗೆ ಅಲಸಂದೆ ಬೀಜ ಮತ್ತು ಪೊಟ್ಯಾಟೊ ಕೂಡ ಸ್ವಲ್ಪ ಹಾಕಿದರು. ಸೊ ಹಾಗಾಗಿ ಎಲ್ಲ ಮಿಕ್ಸ್ಡ್ ಆಗಿದೆ. ಸೊ ಇವಾಗ ಇದನ್ನು ಕಡಲೆ ಕರಿ ಅಂತ ಹೇಳೋಕ್ಕೂ ಆಗಲ್ಲ, ಒಂದು ಮಿಕ್ಸ್ಡ್ ವೆಜಿಟೇಬಲ್ ಕರಿ ಅಂತಲೂ ಹೇಳ್ಬೋದು. ಸೊ ಎಸ್, ಖಾಲಿ ಕಡಲೆ ಆದರೆ ತುಂಬಾ ಚೆನ್ನಾಗುತ್ತೆ ಅಂತ, ಅಂದರೆ ಇದು ಚೆನ್ನಾಗಿ ಆಗೋದಿಲ್ಲ ಅಂತಲ್ಲ, ಇದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಬಟ್ ಪುಟ್ಟುಗೆ ಖಾಲಿ ಕಡಲೆ ಕರಿ ಆದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಹೇಳಕ್ಕೆ ಬಂದೆ. ಸೊ ಎಸ್, ಇದೇನು ಪರವಾಗಿಲ್ಲ, ಇವಾಗ ಹಾಕಿ ಆಯ್ತಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಇವಾಗ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ
ಎಂತ ಸಾರ್ಟ್ ಮಾಡಿಕೊಂಡು ಇದನ್ನು ಒಳ್ಳೆ ಕುದಿಯೋಕ್ಕಿಡಬೇಕು. ಅಂದರೆ ಪೂರ್ತಿಯಾಗಿ ಅದು ಕುದಿಬೇಕು. ಒಳ್ಳೆ ಕುದಿ ಬಂದಾದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇವತ್ತಿನ ಕರಿ ರೆಡಿಯಾಗುತ್ತೆ.
ಓಕೆ, ನೋಡಿದ್ರಲ್ಲ, PUTTU ಆಯಿತು, ಕರಿ ಆಯಿತು, ಇನ್ನು ತಿನ್ನೋದೊಂದೇ ಬಾಕಿ. ತಿನ್ನೋದಕ್ಕಿಂತ ಮುಂಚೆ ಸ್ವಲ್ಪ ಇಲ್ಲಿ ಮೆಸ್ ಇದೆ, ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಸೊ ಅದಾದಮೇಲೆ ತಿನ್ನೋದು. ಕರಿ ಆಯಿತು, ಇನ್ನೂ ಅದು ಬಿಸಿ ಅಂದರೆ ಸ್ವಲ್ಪ ಎಂತ ಹೇಳು ಕುದಿಸ್ಬೇಕು. ಕುದಿಸಾದ್ಮೇಲೆ ಸ್ವಲ್ಪ ಮೇಲೆಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸಾಕು, ಕರಿ ರೆಡಿ ಆಯಿತು. ತುಂಬಾ ಚೆನ್ನಾಗಾಗುತ್ತೆ ಆ್ಯಕ್ಚುಲಿ ಈ ರೀತಿ ಮಾಡಿದರೆ. ಸೊ ಎಸ್, ಇನ್ನು ತಿನ್ನುವಾಗ ಸಿಗ್ತೇನೆ.
ಓಕೆ, ಇವಾಗ ನಾನು ತಿಂಡಿ ತಿನ್ನಕ್ಕೆ ಹೊರಟಿದ್ದೀನಿ. ನೀವು ನೋಡ್ತಿರ್ಬೋದು ಈ PUTTU ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮೊದಲಿದ್ದು ನಮ್ಮ PUTTU ನಾನು ಆವಾಗಲೇ ತೋರಿಸಿದ್ದು ಸ್ವಲ್ಪ ಶೇಪ್ಲೆಸ್ ಆಗಿತ್ತಲ್ಲ, ಸೊ ನೆಕ್ಸ್ಟ್ ಇದೆಲ್ಲ ಶೇಪ್ ಕರೆಕ್ಟಾಗಿ ಬಂದಿದೆ. ಸೊ ಇವಾಗ ಅದರ ಮೇಲೆ ಕರಿ ಹಾಕ್ಕೊಂಡು ಇವಾಗ ಅದನ್ನು ಮಿಕ್ಸ್ ಮಾಡಿ ತಿನ್ನೋದು. ಇನ್ನೊಂದು ಹೇಳಬೇಕು, ಪುಟ್ಟುಗುಂಟಲ್ಲ ಎಷ್ಟು ಕರಿ ಇದ್ದರೂ ಸಾಕಾಗೋದಿಲ್ಲ, ಅದು ಸ್ವಲ್ಪ ಡ್ರೈ ಇರುತ್ತಲ್ಲ, ಅಷ್ಟು ಕರಿ ಹಾಕಿದರೂ ಅಷ್ಟೇ, ಅದಕ್ಕೆ ಕರಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ PUTTU ತಿನ್ನಬೇಕಾದ್ರೆ. ಸೊ ಎಸ್, ಆಯಿತು, ಇನ್ನು ತಿನ್ನೋದು.
ಸೊ ಎಸ್, ಇವಾಗ ನಾನು ತಿಂಡಿ ತಿನ್ನಲಿಕ್ಕೆ ಕೂತಿದ್ದೇನೆ. ಸೊ ನೀವು ನೋಡಿರ್ಬೋದು ನಾನು ಪ್ಲೇಟಲ್ಲಿ ತಂದಿದ್ದನ್ನು. ಸೊ ಇವಾಗ ನಾನು ಟೇಸ್ಟ್ ಮಾಡ್ತೇನೆ. ಬಿಸಿ ಉಂಟು, ಬಿಸಿಗೆ ತಿನ್ನಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ತಣಿಬೇಕು. ಫ್ಯಾನ್ ಹಾಕಿದ್ದೇನೆ. ಫ್ಯಾನ್ ಹಾಕಿದ್ದು ಮಾತ್ರ, ಫ್ಯಾನ್ ಇದು ಗಾಳಿ ಉಂಟಲ್ಲ ನಿಜವಾಗ್ಲೂ ನಾಟುವುದಿಲ್ಲ ಆಯಿತಾ, ಒಂದು ಚೂರು ಸಹ ಮೈಗೆ ನಾಟುವುದಿಲ್ಲ. ಸುಮ್ಮನೆ ಫ್ಯಾನ್ ಓಡ್ತಿರೋದು ಮಾತ್ರ. ರಾತ್ರಿ ಮಲಗುವಾಗಲೂ ಅಷ್ಟೇ, ನಿದ್ದೆ ಮಾಡ್ತೀವಲ್ಲ ಒಂದು ಚೂರು ಕೂಡ ನಿದ್ದೆ ಬರಲ್ಲ ಆ ಫ್ಯಾನ್ನ ಗಾಳಿಗೆ, ಅದರಲ್ಲಿ ಬಿಸಿ ಬೇರೆ. ಸೊ ಎಸ್, ಇವಾಗ ಟೇಸ್ಟ್ ಮಾಡೋಣ. ಆಬ್ವಿಯಸ್ಲಿ ತುಂಬಾ ಚೆನ್ನಾಗಾಗಿದೆ. ಅಂದರೆ ಸೇಮ್ ಟೇಸ್ಟ್ ಅಲ್ಲ, ನಾನೇ ಮಾಡೋದು, ಆಗ ಗೊತ್ತಿರುತ್ತೆ ಯಾವ ರೀತಿ ಬಂದಿರುತ್ತೆ ಅಂತ. ಸೊ ಚೆನ್ನಾಗಿದೆ. ಇನ್ನೊಂದು ಹೇಳಬೇಕಿತ್ತು, ಅದು ಕರಿ ನಾವು ಮಾಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಚಪ್ಪೆ ಇತ್ತು ನಾನು ಮತ್ತೆ ನೋಡುವಾಗ. ಸೊ ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೀವು ಅಷ್ಟೇ ಯಾರಾದರೂ ಮಾಡುವಾಗ ಅದು ಆಬ್ವಿಯಸ್ಲಿ ಎಲ್ಲರೂ ನೋಡೇ ನೋಡ್ತಾರೆ, ಅದು ಹೇಳಬೇಕಂತಿಲ್ಲ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇಂಥದ್ದೇ ಒಂದು ಒಳ್ಳೆ ಒಳ್ಳೆ ವೀಡಿಯೋಸ್ ತೊಗೊಂಡು ನಾನು ಮುಂದೆ ನಿಮ್ಮ ಮುಂದೆ ಬರ್ತೇನೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಸ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, be positive and spread happiness. Take care, bye bye, thank you for watching.